ರಾಜೀನಾಮೆ ಸಾಕಷ್ಟು ಬೇರೆ DK Shivakumar ಹರಿಯಾಯಿತು, ಮತ್ತೆ ಈಗ ಒಂದಾಗಿರೋ ಸರ್ ಅದಕ್ಕೆ
DK Shivakumar ಅವ್ರಿಗೆ ಸಚಿವ ಸ್ಥಾನ ಕೊಡ್ಬೋದು ಅನ್ನುವಂಥ ಒಂದು ಭರವಸೆ ಇಂದ ಅವ್ರ ಮನೆ ಕರ್ಸಿರ್ಬೋದು ಕೂಡ ರಾಜಣ್ಣ ಅವರು.
ಯಾರು ಸರ್? ರಾಜೀನಾಮೆ ಸರ್. ಈಗ ಆಮೇಲೆ ಸರ್, ಈಗ ಗೃಹಲಕ್ಷ್ಮಿ ಬಗ್ಗೆ ಸದನದಲ್ಲಿ ಹೆಬ್ಬಾಳ್ಕರ್ ಅವರು ಮಹಿಳಾ ದಿನ ಒಬ್ಬ ಸಚಿವೆ, ರಾಜ್ಯದ ಸಚಿವೆ ಯಾರೇ ಮಹಿಳೆಯರಿರ್ಬೋದು ಪುರುಷ ಆಗಿರ್ಬೋದು, ಅದಕ್ಕೆ ಯಾವುದೇ ರೀತಿ
ಸ್ವಯಂ ಘೋಷಿತರಾಗಿ ಅವರಿಗೆ ಅವರೇ ನಾನು ರಾಣಿ ಚೆನ್ನಮ್ಮ ಅಂತಾನೂ ಹೇಳ್ಕೊತಾರೆ. ಮತ್ತೆ ಮಹಿಳಾ ಕಾರ್ಡ್ ಪ್ಲೇ ಮಾಡ್ತಾರೆ ಅಂತಂದ್ರೆ ಅವರದ್ದು ನಿಸ್ಸಹಾಯಕತೆ ಅಷ್ಟೇ. ಒಬ್ಬ ಸಚಿವೆಯಾಗಿ ಇವತ್ತು ಗ್ಯಾರಂಟಿ ಸ್ಕೀಮ್ಗಳಲ್ಲಿ ವಿಶೇಷವಾಗಿ ಗೃಹಲಕ್ಷ್ಮಿನ ಕೊಡೋದಕ್ಕೆ ಅವ್ರ ಕೈಲಾಗದೇನೆ ಇವತ್ತು ಮಹಿಳಾ ಕಾರ್ಡ್ ಪ್ಲೇ ಮಾಡೋದಕ್ಕೆ ಹೋಗ್ತಾರೆ ಅಂತಂದ್ರೆ, ಕೆಲವೊಂದ್ಸಲ ನಾನೇ ಕಿತ್ತೂರು ರಾಣಿ ಚೆನ್ನಮ್ಮನ ನಂತರ ಅವತಾರ ಅಂತೇಳಿ ಹೇಳ್ಕೊಳ್ಳುವಂತ ದೊಡ್ಡ ಮಾತನ್ನು ಹೇಳ್ತಾರೆ. ಇನ್ನೊಂದು ಕಡೆ ಕೈಲಾಗದೇ ಇರುವಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಒಬ್ಬ ಮಹಿಳೆ ಅನ್ನುವಂಥ ಮಾತ್ರ ಉಪಯೋಗಿಸ್ತಾರೆ ಅಂತಂದ್ರೆ, ಒಬ್ಬ ಸಚಿವೆಯಾಗಿ ಇವತ್ತು ಮಹಿಳಾ ಕಾರ್ಡನ್ನು ಅವ್ರು ಪ್ಲೇ ಮಾಡ್ತಾ ಇದ್ದಾರೆ ಅಂದ್ರೆ ಜನರಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಕೈಲಾಗದೆ ಮೋಸ ಮಾಡ್ತಾ ಮಹಿಳಾ ಕಾರ್ಡ್ ಪ್ಲೇ ಮಾಡ್ತಾರೆ ಅಂತಂದ್ರೆ ಮಹಿಳೆಯರೇ ಅವ್ರಿಗೆ ಬುದ್ಧಿ ಕಲಿಸ್ತಾರೆ ಅಷ್ಟೇ.
ಒಂದ್ ಕಡೆ ರಾಜ್ಯ ಸರ್ಕಾರದಲ್ಲಿ
ರಾಜ್ಯ ಸರ್ಕಾರದಲ್ಲಿ ತಾವು ನೋಡಿದಂಗೆ ಇವತ್ತು ಅಭಿವೃದ್ಧಿಗೆ ಹಣ ಕೊಡೋದಕ್ಕೆ ಇವತ್ತು ಎಲ್ಲಿ ಕೂಡ ನಿಮಗೆ ಇವಾಗ ನಮಗೆಲ್ಲ ಕೊಡ್ತಾ ಇರೋ ಕೆಲವೊಂದು ಫಂಡ್ಸ್ ಎಲ್ಲೂ ಕೂಡ 50-54 ಅಂತ ಹೇಳಿ, ಅಂದ್ರೆ ಕೆಲಸ ಮಾಡಿದ್ಮೇಲೆ 2-3 ವರ್ಷಕ್ಕೆ ಬಿಲ್ ಕೊಡುವಂತ ಯೋಜನೆಯಲ್ಲಿ ಇವತ್ತು ಸ್ಕೀಮ್ಸ್ ಅನೌನ್ಸ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ತಗೊಂಡ್ರು ಕೂಡ ಸರ್ಕಾರ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳಿಂದ ಖಜಾನೆ ಖಾಲಿ ಮಾಡಿಕೊಂಡು ಜನಗಳಿಗೆ ಕೊಟ್ಟ ಮಾತ್ರ ಅಂತ ನಡ್ಕೊಳ್ಳೋದಕ್ಕೆ ಕೈಲಾಗದೇನೆ ಇವತ್ತು ಈ ರೀತಿ ಒಂದು ನಿಸ್ಸಹಾಯಕತೆಯಿಂದ ಒಂದು ಮಹಿಳಾ ಕಾರ್ಡನ್ನು ಪ್ಲೇ ಮಾಡುವಂಥದ್ದು ಆಗ್ತಾ ಇದೆ ಅಂತ ನನ್ನ ಭಾವನೆ.
ಒಂದ್ ಕಡೆ ಅಂದ್ರೆ
ನಾನು ಇವಾಗ ದಿವಾಳಿ ಅನ್ನುವಂಥ ಒಂದು ಪದ ಯೂಸ್ ಮಾಡೋದಕ್ಕಿಂತ ಕೂಡ ಅದನ್ನ ಸಾರ್ವಜನಿಕರಿಗೆ ಅರ್ಥ ಆಗ್ತಾ ಇದೆ ಎಲ್ಲ.
ಸರ್ ಅಂತ ಪದ ಉಪಯೋಗ ಮಾಡ್ತಾರೆ ಒಬ್ಬ ಸದನದಾಗ.
ನೋಡಿ, ನನಗೆ ಪ್ರಿಯಾಂಕ ಖರ್ಗೆ ಅವರು ಪೂರ್ತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಬ್ಬರು ತಲೆಕೆಟ್ಟ ಮಂತ್ರಿಗಳಂದ್ರೆ ಒಬ್ಬ ಪ್ರಿಯಾಂಕ ಖರ್ಗೆ, ಇನ್ನೊಂದು ಸಂತೋಷ್ ಲಾಡ್. ಇವರು ನಮ್ಮ ದೇಶದ ಅತಿ ನೆಚ್ಚಿನ ಒಂದು ಇಡೀ ವಿಶ್ವಕ್ಕೆ ಹೆಸರಾಗಿರುವಂಥ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಬಗ್ಗೆ, ಅಮಿತ್ ಶಾ ಅವ್ರ ಬಗ್ಗೆ ಮಾತಾಡಿದ್ರೆ ನಾವು ಬಹಳ ದೊಡ್ಡವರಾಗ್ತೀವಿ ಅಂತೇಳಿ ಅವ್ರು ಮಾತಾಡ್ತಾ ಇದ್ದಾರೆ. ಇವ್ರಿಗೆಲ್ಲ ಕೂಡ ಕಾಲ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಉತ್ತರ ಕೊಡುತ್ತೆ ಅಂತ ನನ್ನ ಭಾವನೆ ಅಷ್ಟೇ.
ಸರ್
ಜನರು ಇವ್ರಿಗೆ ಎಲ್ಲ ರೀತಿಯಲ್ಲಿ ಉತ್ತರ ಕೊಡ್ತಾರೆ.
ಪ್ರಿಯಾಂಕ್ ಖರ್ಗೆ ಅವರು ಅಂದ್ರ ಅವ್ರ ತಂದೆನೇ.
ಇದ್ರ ಬಗ್ಗೆ ಮರ್ತೋಗ್ಬೇಡಿ, ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡೋದು ಬೇಡ. ಅವ್ರ ಚಿತ್ತಾಪುರ ಕ್ಷೇತ್ರದಲ್ಲಿ ಇವತ್ತು ಆ ಜನರನ್ನ, ಅಮಾಯಕ ಜನರನ್ನ ಪ್ರತಿ ಸಲ ಕೂಡ ಮೋಸ ಮಾಡಿ ಅವ್ರು ಓಟ್ ಹಾಕಿಸ್ಕೊಂಡ್ಬಿಟ್ಟು ಗೆದ್ದ ನಂತರ ಯಾವುದೇ ಒಂದು ಜನರಲ್ಲಿ ಜಾಗೃತಿ ಇರಬಾರ್ದು ಅಂತ ಹೇಳ್ಬಿಟ್ಟು ಅವ್ರನ್ನ ಹಾಗೆ ಉಳಿಸ್ತಾ ಇದ್ದಾರೆ. ಇವತ್ತು ನೋಡಿ, RSS ಅವರ ಈ ಪಥಸಂಚಲನಕ್ಕೆ ಅಡ್ಡಿಪಡಿಸೋ ಪ್ರಯತ್ನ ಅವ್ರು ಮಾಡಿದ್ರು. ಹೈಕೋರ್ಟ್ 300 ಮಂದಿನ ಸೀಮಿತಗೊಂಡು ಪಥಸಂಚಲನ ಮಾಡಬೇಕು ಅಂತ ಹೇಳಿದ್ರೆ ನೋಡ್ಲಿಕ್ಕೆ ಲಕ್ಷಾಂತರ ಜನರು ಇಡೀ ಗುಲ್ಬರ್ಗ, ಯಾದಗಿರಿ ಜಿಲ್ಲೆಯಿಂದ ಚಿತ್ತಾಪುರಕ್ಕೆ ಬಂದು ಯಾವ ರೀತಿ ಭಾರತೀಯ ಜನತಾ ಪಕ್ಷ ಅಥವಾ ಸಂಘ ಪರಿವಾರ ಅನ್ನೋದನ್ನ ಇವತ್ತು ಇಡೀ ದೇಶನೇ ನೋಡಿರೋಂಥದ್ದು. ಹಾಗಾಗಿ ಇವತ್ತು ಅವರು ಏನೆಲ್ಲ ಅವರು ಮಾತುಗಳು ಅವ್ರ ಬಾಯಿಂದ ಬರ್ತಾ ಇದೆ, ಮತ್ತೆ ಅವ್ರ ತಂದೆ ದೊಡ್ಡವರು ಮಲ್ಲಿಕಾರ್ಜುನ್ ಖರ್ಗೆ ಅವರಾದ್ರೂ ಕೂಡ ಅವ್ರಿಗೆ ಬುದ್ಧಿ ಮಾತು ಹೇಳ್ತಾ ಇದ್ದಾರೆ ಇಲ್ಲ, ಅವ್ರಿಗೆ ಇತಿಮಿತಿಗಳಿಲ್ದಾಗೆ ಅವರು ಮಾತಾಡ್ತಾ ಇರುವಂಥದ್ದು.
ಇನ್ನೊಂದು ಕಡೆ ಸರ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.